ನನ್ನ ಕಾರ್ಯಕರ್ತರಿಗೆ ನಾವು ಬರಬೇಕು ಮುಖಂಡರು ಬರಬೇಕು ಅಂತ ಹೇಳಿ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಎಲ್ಲ ರಾಜ್ಯದ ಎಲ್ಲ ಬ್ಲಾಕ್ ಆಫ್ ಪ್ರತಿನಿಧಿಗಳು ಬರಬೇಕು ಜನ ಇಲ್ಲಿವರು ಕೂಡ ಪ್ರತಿದಿನ ಬರಬೇಕು ಈ ಬೆಂಗಳೂರು ಸುತ್ತಮುತ್ತಂತ ನಮ್ಮ ಜಿಲ್ಲೆಗಳಿಂದ ಅವರು ಕಾರ್ಯಕರ್ತರನ್ನ ಅವರು ಇಲ್ಲಿ ಕರ್ಕೊಂಡು ಬರಬೇಕು ಅಂತ ಹೇಳಿ ನಾವು ಅವ್ರಿಗೆ ಮಾರ್ಗದರ್ಶನ ಕೊಟ್ಟಿದ್ದೇವೆ ಸೊ ಅಲ್ಲಿ ಎಷ್ಟು ಜನ ಇಳಿದಾಗ ಅವರ ಇಟ್ಕೊಂಡು ನಾವು ನಾವು ಆಹ್ವಾನವನ್ನು ಮಾಡಿದ್ದೇವೆ ನಮ್ಮ ಧ್ವನಿ ಏಕೆಂದ್ರೆ ನಮಗೆ ಬೇಕಾದಷ್ಟು ಉದಾಹರಣೆ ಇದೆ ರಿಸರ್ಚ್ ಮಾಡಿದ್ದೀವಿ ಯಾವ ರೀತಿ ಏನ್ ಮಾಡ್ತೀವಿ ಅಂತ ಹೇಳಿ ನಮ್ಮ ನಾಯಕರೇ ಅವರು ನಮಗೆಲ್ಲ ತಿಳಿಸ್ತಾರೆ ನಾವು ಎಲ್ಲರಿಗೂ ಹಾಲು ಮಾಡ್ತಾ ಇದ್ದೀವಿ ಯಾರು ಬರ್ತಾರೆ ಅವ್ರಿಗೆ ಬಿಟ್ಟಿದ್ರು ಇದು ನಿಮ್ಮ ನಮ್ಮ ಮತದಾರರ ಹಕ್ಕು ಸಂವಿಧಾನದ ರಕ್ಷಣೆ ಪ್ರಜಾಪ್ರಭುತ್ವದ ವಿಳಿವೆ ಇದಕ್ಕೋಸ್ಕರ ಈ ಹೋರಾಟವನ್ನ ನಮ್ಮ ರಾಷ್ಟ್ರೀಯ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಇದ್ರು ಕೂಡ ಈ ಕರ್ನಾಟಕ ಭೂಮಿಯಿಂದಲೇ ಈ ಹೋರಾಟ ಪ್ರಾರಂಭ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿಗೆ ಶಕ್ತಿ ಬರ್ತದೆ ಇಲ್ಲಿ ಅನೇಕ ಲೋಕದೋಷಗಳನ್ನು ನಾವು ಕಣ್ಣಿಡಿದ್ವು ಅಸೆಂಬ್ಲಿ ಎಲೆಕ್ಷನ್ ಏನೋ ಕೂಡ ಕಣ್ಣು ಹಿಡಿದಿದ್ದು ಅದಾದ್ಮೇಲೆ ಪಾರ್ಲಿಮೆಂಟ್ ಎಂಬುದು ಕೂಡ ರಿಸರ್ಚ್ಬಾರ್ದು ಇದೆಲ್ಲ ಗಮನ ಇಟ್ಟು ನಾವು ಈ ದಿನ ಜನರಿಗೆ ಮಂದಿ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಅವರು ಬಿಸಿಯ ಎಲ್ಲರ ಪದಾಧಿಕಾರಿಗಳು